ಮಹಾಶಯರಿಗೆ, ವೇದಿಕೆಯಲ್ಲಿರುವ ಎಲ್ಲ ಗಣ್ಯಾತಿ ಗಣ್ಯರಿಗೆ ನನ್ನ ಹೃತ್ಪೂರ್ವಕವಾದಂಥ ವಂದನೆಗಳು. ಇಷ್ಟ ದೇವರನ್ನು ಸಂಪ್ರಾರ್ಥಿಸಿಕೊಳ್ಳುತ್ತಾ ಎರಡು ಮಾತಾಡಬೇಕು ಅಂತ ಅನ್ನಿಸ್ತು. ದೇವರಿದ್ದಾನ ಇಲ್ಲೋ ಅನ್ನೋದು ಪ್ರತಿಯೊಬ್ಬನಲ್ಲೂ ಆಗಾಗ ಚಿಂತನೆಗೊಳಗಾಗ್ತಾ ಇರ್ತದೆ. ದೇವರಿದ್ದಾನೆ ಎನ್ನುವುದೊಂದು ನಂಬಿಕೆ. ಈ ನಂಬಿಕೆಯನ್ನು ಈ ಭೂಮಿ ಮೇಲೆ ಇರ್ತಕ್ಕಂಥ ಪ್ರತಿಯೊಬ್ಬ ಧರ್ಮ ಮತದವರು ಅವರವ್ರು ನಂಬಿದ ದೈವ ದೇವರುಗಳನ್ನು ಅವರವ್ರು ನಂಬಿದ ದೇವರುಗಳನ್ನು ನಂಬಿಕೊಂಡು ಬದುಕುವುದೊಂದು ಶಿಷ್ಟಾಚಾರ ಪದ್ಧತಿ. ಆದರೆ ಒಮ್ಮೊಮ್ಮೆ ಜೀವನದಲ್ಲಿ ಹೀಗಿದ್ದೆಲ್ಲ ಘಟನೆಗಳು ಸಂಭವಿಸಿದಾಗ ದೇವರು ಇದ್ದಾನೋ ಅನ್ನೋ ಒಂದು ಪ್ರಶ್ನೆ ಬರ್ತದೆ. ನಾನು ನಿಮ್ಮ ಹೆಬ್ರಿ ಗಣೇಶ್ ಹೇಗೆ ರಂಗದಲ್ಲಿ ಬದುಕಿ ಬಂದಿದ್ದೇನೆ, ಜೀವನದ ಶೈಲಿ ಹೇಗೆ, ಬಹಳ ಹತ್ತಿರದಿಂದ ಬಹಳಷ್ಟು ಜನ ತಾವು ಕಂಡಿದ್ದೀರಿ. ಯಾವನೇ ಒಬ್ಬ ಕಲಾವಿದನಿಗೆ ನೋವಾದರೂ ಕೂಡ ಯಥಾಸಾಧ್ಯ ಸ್ಪಂದಿಸ್ತಿದ್ದವ, ಯಾರ ಮನಸ್ಸಿಗೂ ನೋವು ಮಾಡು ಮಾಡುವ ಉದ್ದೇಶ ಇಲ್ಲದವ. ತಪ್ಪುಗಳಾಗುವುದು ಸಹಜ, ತಪ್ಪು ಮಾಡಬಾರದು. ಮೋಸ ಆಗುವುದು ಸಹಜ, ಮೋಸ ಮಾಡಬಾರದು. ಆದರೆ ನನ್ನ ಜೀವನದಲ್ಲಿ ಭಗವಂತ ಮೋಸ ಮಾಡಿದ್ನೆ ಅಂತ ಅನ್ನಿಸ್ತಾ ಇತ್ತು. ಅದಿನ್ನೂ ನಿರ್ಣಯ ಆಗಿಲ್ಲ, ಒಂದು ಭರವಸೆಯಲ್ಲಿ ನಾನಿದ್ದೇನೆ. ಆದರೆ ದೇವರಿದ್ದಾನೋ ಅನ್ನೋ ಪ್ರಶ್ನೆಗೆ ನನ್ನ ಹತ್ರ ಈಗ ದೇವರಿದ್ದಾನೆ ಅನ್ನೋದನ್ನು ನಾನು ಬಹಳ ಗಟ್ಟಿಯಾಗಿ ನಂಬಿದ್ದೇನೆ. ಕಲಿಯುಗದಲ್ಲಿ ದೇವರು ಪ್ರತ್ಯಕ್ಷವಾಗಿ ಯಾರಿಗೂ ಕಾಣಿಸಿಕೊ ಗೋಚರಿಸಿಕೊಳ್ಳುವುದಿಲ್ಲ ಎಂಬುದು ಸತ್ಯ. ಆದರೆ ಇಂತಹ ಒಬ್ಬ ಕಲಾವಿದನ ಪಾಲಿಗೆ ಅಕ್ಷರಶಃ ಸತ್ಯವಾಗಿ ದೇವರಾಗಿ ಕಾಣುವುದು ಯಾರು ಕೇಳಿದರೆ ಅಭಿಮಾನಿಗಳಾದಂಥ, ಕಲಾಭಿಮಾನಿಗಳಾದಂಥ ನೀವು ದೇವರು. ಇವತ್ತು ನನ್ನ ಮಗ ವೈದ್ಯನಾಗಬೇಕಾದವ ಈಗ ರುಗ್ಣಶೈಲಿರುವ ಈ ಹೊತ್ತಿಗೆ ಹೆಬ್ರಿ ಭಾಗವತರಿಗೆ ಆದಂಥ ನೋವು ಅಂದರೆ ಅವರ ಮಗನಿಗೆ ಆದದ್ದು ಹೆಬ್ರಿ ಭಾಗವತರಿಗೆ ಆದಾಗ ನಮಗಾದಾಗೆ ಅಂತ ಹೇಳಿ ಅನೇಕ ಅನೇಕ ಜನರು ನನಗೆ ಸಾಂತ್ವನವನ್ನು ಹೇಳ್ತಾ ಇದ್ದೀರಿ, ನಾವಿದ್ದೇವೆ ನಿಮ್ಮ ಜೊತೆ ಅಂತ ಹೇಳ್ತೀರಿ. ಎಷ್ಟೋ ಜನ ಕಣ್ಣೀರು ಕೂಡ ಮಿಡಿದಿದ್ದಾರೆ, ಇಂಥ ಮಗು ಹೀಗಾಗಬಾರ್ದು ಅಂತ. ಯಾವ ತಂದೆಗೂ ಯಾವ ತಂದೆ ತಾಯಿಗಳಿಗೂ ಈ ರೀತಿ ಆಗಬಾರ್ದು. ಅದು ಆಗಿದೆ ಅಂದರೆ ಈ ಜನ್ಮದಲ್ಲಿ ತಿಳಿದು ಯಾರಿಗೂ ಅನ್ಯಾಯ ಮಾಡಲಿಲ್ಲವಾದರೂ ಸಂಚಿತ ಕರ್ಮವನ್ನು ಅನುಭವಿಸಲೇಬೇಕಾಗ್ತದೆ. ಏನಾದರೂ ಇಂಥದ್ದು ವಿಪರೀತ ಸೀರಿಯಸ್ ಆದಾಗ ನಮಗೆ ಕಾಣುವುದು ಈ ಈ ಭಾಗದ ಬಹಳ ದೊಡ್ಡ ಆಸ್ಪತ್ರೆ ಯಾವುದು ಅಂತ ನಾನು ಹೇಳೋದು ಬೇಡ, ತಮಗೆಲ್ಲ ಗೊತ್ತಿದೆ. ಅಲ್ಲಿಗೆ ಓಡೋದು ನಾವು. ಅಲ್ಲಿ ಅವರು ಕೊಟ್ಟ ಉತ್ತರ ಇನ್ನೊಂದು ಇಪ್ಪತ್ತು ಹದಿನೈದರಿಂದ ಇಪ್ಪತ್ತೈದು ಲಕ್ಷ ತಾವು ಖರ್ಚು ಮಾಡಬೇಕಾಗ್ಬೋದು, ಇದಕ್ಕೆ ಒಂದು ಒಂದು ಎರಡು ವರ್ಷ ಹೆಚ್ಚಂದರೆ ಅಂತ ಹೇಳಿದರು. ಅಷ್ಟು ಮಾಡಿಯೂ ಅವನನ್ನು ಮತ್ತಷ್ಟು ನೋವು ಕೊಟ್ಟು ಅವನನ್ನು ದುಃಖದಲ್ಲಿ, ನೋವಿನಲ್ಲಿ, ಅಳುವಿನಲ್ಲಿ ಕಾಣುವ ಮನಸ್ಥಿತಿ ನನ್ನದಲ್ಲ.
ದೇವರನ್ನು ನಂಬಿದ್ದೇನೆ. ನಿಮ್ಮೆಲ್ಲರ ಪ್ರೀತಿಯ ಹರಕೆ ಹಾರೈಕೆಯನ್ನು ನಂಬಿ ಅವನ ಚಿಕಿತ್ಸಾ ವಿಧಾನವನ್ನು ಬದಲಾಯಿಸಿಕೊಂಡೆ ನಾನೇ. ಬಹುಶಃ ಇವತ್ತು ನನಗೆ ಭರವಸೆ ಇದೆ, ನನ್ನ ಮಗ ಅಲ್ಲಿಂದ ಬಂದು ಇನ್ನೊಂದು ಕಡೆ ಏನು ಚಿಕಿತ್ಸೆ ಪಡಿತಾ ಇದ್ದಾನೆ, ಅವನು ಪೈಪ್ನಲ್ಲಿ ತಗೊಳ್ತಿದ್ದೆ ಮತ್ತು ಬಾಯಿಯಲ್ಲಿ ಅನ್ನ ಊಟ ಮಾಡ್ತಾ ಇದ್ದಾನೆ. ಮುಂದೇನಾಗ್ತದೋ ಗೊತ್ತಿಲ್ಲ, ಆದರೆ ಇಷ್ಟಂತೂ ಸತ್ಯ. ಆದರೆ ಇದು ಸತ್ಯವಾಗಿ ಈ ಘಟನೆ ಅಮರವಾಗಬೇಕು ಅಂತ ನಿಮ್ಮೆಲ್ಲರ ಹತ್ರ ಇನ್ನೊಮ್ಮೆ ಸ ಪ್ರತಿದಿನ ಪ್ರಾರ್ಥಿಸಿಕೊಳ್ಳಿ. ಕಾರಣ ಇಷ್ಟೇ, ನನ್ನ ಮಗ ಅಂತಲ್ಲ, ಯಾರ ಮಕ್ಕಳಿಗೆ ಹೀಗಾದರೂ ನಾವೆಲ್ಲರೂ ಒಟ್ಟಾಗಬೇಕು. ಯಾವ ಕಲಾವಿದನೂ ನೋವಿನಲ್ಲಿರುವುದನ್ನು ಕಂಡು ಮತ್ತೊಬ್ಬ ಕಲಾವಿದ ಸಹಿಸಲಾರ, ಸಹಿಸಲಾಕೂಡದು, ಅದು ಕ್ರಮವೂ ಅಲ್ಲ. ಮುಂದಕ್ಕೂ ಕೂಡ ನನ್ನ ಮಗ ಬದುಕಿ ಬಂದ ಮೇಲೆ ಈ ಭಾ ಇಂಥ ಇಂಥ ನೊಂದವರ ಪಾಲಿಗೆ ನಾನು ಯಾವತ್ತೂ ಮುನ್ ಮುಂಚೂಣಿಯಲ್ಲಿರುತ್ತೇನೆ. ತಮಗೆ ಅದು ಎಲ್ಲರಿಗೂ ಗೊತ್ತಿರುವ ವಿಷಯವೇ. ಇದು ದಾಖಲಾದರೆ ಲಕ್ಷಾಂತರ ಹಣ ಖರ್ಚು ಮಾಡಿ ಉಳಿಸಿಕೊಳ್ಳಲು ಆಗದೆ ಎಲ್ಲ ವಿಭಾಗದಲ್ಲೂ ಸೋಲುವವರನ್ನು ಅವರಿಗೆ ಧೈರ್ಯ ತುಂಬಿ ನನ್ನ ಮಗನಿಗೆ ಯಾರು ಚಿಕಿತ್ಸೆ ಕೊಟ್ಟು ಉಳಿಸಿ ಕೊಡ್ತೇನೆ ಅಂತ ಹೇಳಿದ ಆ ಪುಣ್ಯಾತ್ಮ ಇದ್ದಾನ, ಅವರ ಮಾತು ಸತ್ಯವಾಗಲಿ, ಅವರಿಗೆ ಇನ್ನಷ್ಟು ಚೈತನ್ಯ ಸಿಗಲಿ, ಅವರು ಕೊಡುವಂಥ ಔಷಧಿಯೋ ಚಿಕಿತ್ಸೆಯೋ ಅವರು ಅವನನ್ನು ಸ್ಪರ್ಶಿಸಿದಾಗ ಒಂದು ವಿದ್ಯುತ್ ಸಂಚಾರ ದೇವರ ದೇವರ ಅನುಗ್ರಹ ಅಲ್ಲಿ ಪ್ರವಹಿಸಲಿ ಅಂತ ನಾನು ನಿಮ್ಮಲ್ಲಿ ಕೇಳಿಕೊಳ್ತೇನೆ. ಇದು ಕೇವಲ ನನ್ನ ಮಗ ಎಂಬ ಸ್ವಾರ್ಥದಿಂದಲ್ಲ, ಸಮಾಜ ಮುಖದಲ್ಲಿ ಎಲ್ಲ ಯಾವ ಮಕ್ಕಳಿಗಾದರೂ ಈ ಇದನ್ನು ಮುಂದೆ ನಾವು ಪಸರಿಸಬೇಕಾಗ್ತದೆ. ಇಂಥ ಚಿಕಿತ್ಸೆ ವಿಧಾನದಲ್ಲಿ ನಮ್ಮ ಮಣ್ಣಿನಲ್ಲಿ ಕಲಿತ ಆರ್ಯ ಪದ್ಧತಿಯ ಸನಾತನ ಸಂಸ್ಕೃತಿಯ ಚಿಕಿತ್ಸೆಯಲ್ಲಿಯೂ ಹೀಗೆ ಸಾಧ್ಯ ಉಂಟು ಅನ್ನೋದನ್ನು, ಆಧುನಿಕ ಪದ್ಧತಿಯಲ್ಲಿ ಸಾಧ್ಯ ಇಲ್ಲದನ್ನು ಈ ಅದು ಸಾಧ್ಯ ಮಾಡಲಿಕ್ಕಾಗ್ತದೆ ಅನ್ನೋದು ದೇವಾನುದೇವತೆಗಳಿಂದ ಅಗಸ್ತ್ಯರಿಂದ ಪ್ರಣೀತವಾದಂಥ ಒಂದು ಸೂಜಿ, ಇದು ನಾಡಿ ಚಿಕಿತ್ಸೆ, ಅದಕ್ಕೆ ಪಿನ್ ಥೆರಪಿ ಅಂತ ಹೇಳ್ತಾರೆ, ಅದನ್ನು ಕೊಡಿಸ್ತಾ ಇದ್ದೇನೆ. ಅದರ ಮುಖೇನ ಅವನು ಎಚ್ಚೆತ್ತ ಇದ್ದಾನೆ. ಜೊತೆಗೆ ಆಯುರ್ವೇದ ವೈದ್ಯರು ಕೊಡ್ತಕ್ಕಂಥದ್ರಲ್ಲಿ ಚೇತರಿಕೆ ಆಗ್ತಾ ಇದ್ದಾನೆ. ಹೋಗಿ ಬರುವ ಖರ್ಚು ವೆಚ್ಚಗಳ ಪಟ್ಟಿ ಕೇಳಿದರೆ ನನಗೆ ಕೊಡ್ಲಿಕ್ಕೆ ಗೊತ್ತಿಲ್ಲ, ಸಾಕಷ್ಟು ಖರ್ಚುಗಳಿವೆ. ಆದರೆ ಖರ್ಚಿನ ಬಗ್ಗೆ ನಾನು ಯಾವುದೇ ರೀತಿಯಲ್ಲೂ ಭಯಭೀತನಾಗಿಲ್ಲ. ಯಾಕಂದರೆ ನನಗೆ ಇಂಥ ದೊಡ್ಡ ಪ್ರೋತ್ಸಾಹಕ ಸಾಗರವೇ ಸಮುದ್ರವೇ ಇದೆ. ಯಾರಿಗೂ ಇಂಥದ್ದಾದಾಗ ನಾವೆಲ್ಲರೂ ಒಟ್ಟಾಗೋಣ, ಎಲ್ಲರೂ ಎಲ್ಲರ ಯೋಗಕ್ಷೇಮಕ್ಕಾಗಿ ಸ್ಪಂದಿಸೋಣ. ಯಾಕಂದರೆ ಯಕ್ಷಗಾನ ಕಲೆ ಮತ್ತು ಕಲಾವಿದರು ಮತ್ತು ಕಲಾಭಿಮಾನಿಗಳಲ್ಲಿ ಅಂಥ ಒಂದು ಅವಿನಾಭಾವ ಸಂಬಂಧ ಇದೆ. ಇದು ಗಟ್ಟಿಯಾಗಲಿ, ಶಾಶ್ವತವಾಗಲಿ ಅಂತ ಹೇಳ್ತಾ ನನ್ನ ಬಗ್ಗೆ ಪ್ರಾರ್ಥಿಸ್ತಿರುವ, ನನ್ನ ಮಗನ ಆರೋಗ್ಯದ ಬಗ್ಗೆ ಪ್ರಾರ್ಥಿಸ್ತಿರುವ, ಹರಕೆ ಹಾರೈಕೆಯನ್ನು ಹೊತ್ತಿರುವಂತಹ ಮತ್ತು ನನಗೆ ಆರ್ಥಿಕವಾಗಿ ಸಹಕರಿಸಲಿಕ್ಕೆ ಬೇಕಾಗಿ ಬಹಳಷ್ಟು ಜನ ಈ ರೀತಿಯ ಪ್ರಯತ್ನ ಮಾಡ್ತಾ ಇದ್ದಾರೆ. ಪಾಪ ನನ್ನ ಪ್ರಕಾಶ್ ಕಿರಾಡಿ ಎರಡು ವರ್ಷ ಸಂಸ್ಥೆನೇ ಕಟ್ಟಿ ಎರಡು ವರ್ಷದ ಕಾರ್ಯಕ್ರಮ ಆಗಿದೆ ಅಷ್ಟೇ. ಅವನ ಯೋಚನೆಗಳು ಸಾಕಷ್ಟು ದೊಡ್ಡ ದೊಡ್ಡದಾಗಿದೆ, ಅದಕ್ಕೆಲ್ಲ ಬೆಂಬಲವಾಗಿ. ಇನ್ನು ನಾನು ಮಗನಿಗೆ ಹೀಗಾದಾಗ ಹತ್ತು ಕಾರ್ಯಕ್ರಮಗಳನ್ನು ನಿರಂತರವಾಗಿ ಹತ್ತೊಂಬತ್ತನೇ ತಾರೀಕಿಂದ ಇತ್ತು, ಎಲ್ಲವನ್ನು ಬಿಟ್ಟಿದ್ದೇನೆ, ನನಗೆ ಆ ಇದೇ ಇಲ್ಲ. ಇವತ್ತು ಇವನ ಕಾರ್ಯಕ್ರಮಕ್ಕೆ ನನ್ನ ಹುಡುಗ ರಾಘವೇಂದ್ರ ಉಳ್ಳೂರು ನಿಮ್ಮ ಮನೆ ಮಗ, ಆದರೆ ಅವನು ನನಗೆ ನನಗೂ ಕೂಡ ಸ್ವಂತ ತಮ್ಮ ಇದ್ದಾಗೆ, ಅವನ ಬಗ್ಗೆ ತುಂಬ ಪ್ರೀತಿ ಇದೆ. ನಾನು ಖಂಡಿತ ಬರ್ತೇನೆ ಅಂತ ಹೇಳಿದ್ದೇನೆ, ಹಾಗೆ ಬಂದಿದ್ದೇನೆ. ಬರುವುದಿಲ್ಲ ಅನ್ನೋ ಯೋಚನೆಯಲ್ಲಿದ್ದು ಕೊನೆ ಗಳಿಗೆಯಲ್ಲಿ ಬರಬೇಕು ಅಂತ ಅನಿಸಿತ್ತು. ಹಾಗಾಗಿ ಎಷ್ಟು ಮನಸ್ಸಿಗೆ ಸಾಧ್ಯವೋ ನಾಲ್ಕು ಪದ್ಯ ನಾಗೇಶ್ ಅಣ್ಣನೊಟ್ಟಿಗೆ ಕೂತು ಹಾಡಿ ನಾನು ಮುಂದುವರಿತೇನೆ. ಆದರೆ ಅವನಿಗೆ ಅವನ ತುಡಿತ, ಅವನ ಮಿಡಿತ, ಅವನಿನ್ನೂ ಜೀವನದಲ್ಲಿ ಗಟ್ಟಿಯಾಗಲಿಲ್ಲ, ಗಟ್ಟಿಯಾಗಬೇಕು, ಆದರೂ ಇನ್ನೊಬ್ಬರಿಗೆ ಸ್ಪಂದಿಸಬೇಕು ಅನ್ನುವಂಥ ಅವನ ಧೋರಣೆ ಇದೆಯಲ್ಲ, ಇದು ಬೆಳೆಯುವ ಸಿರಿ ಇದು. ಅದಕ್ಕೆ ನೀವೆಲ್ಲರೂ ನೀರು ಗೊಬ್ಬರ ಹಾಕಿ ಪೋಷಿಸಿ ದಯಮಾಡಿ ಅವನನ್ನು ನಿಮ್ಮ ಮನೆಯ ಮಗ ಅಂತ ಕಂಡು ಅವನಿಗೆ ಏನೂ ತೊಂದರೆ ತಾಪತ್ರ ಆಗದೆ ಕಷ್ಟ ಬಂದರೆ ಅದನ್ನು ನಿವಾರಿಸುವಲ್ಲಿ ಅವನಿಗೆ ಚೈತನ್ಯವನ್ನು ತಾವೆಲ್ಲ ತುಂಬಿ ನಿಮ್ಮ ಮನೆ ಮಗನನ್ನು ಗಟ್ಟಿ ಮಾಡಿಕೊಡಬೇಕು ಅಂತ ನಾನು ನಿಮ್ಮನ್ನು ಪ್ರಾರ್ಥಿಸ್ಕೊಳ್ತಾ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಪ್ರತಿಯೊಬ್ಬರಿಗೂ ನಾನು ತಲೆಯನ್ನು ತಗ್ಗಿಸ್ತೇನೆ, ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ವೇದಿಕೆಯಲ್ಲಿರುವ ಗಣ್ಯರೆಲ್ಲರಿಗೂ ತಲೆಯನ್ನು ತಗ್ಗಿಸ್ತೇನೆ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಮಗ ಆದಷ್ಟು ಬೇಗ ಹುಷಾರಾಗಿ ಬಂದು ಅವನಿಂದ ಮುಂದೆ ಸಮಾಜ ಕಾರ್ಯದ ಸಮಾಜದಲ್ಲಿ ಒಳ್ಳೊಳ್ಳೆ ಕಾರ್ಯ ಆಗುವ ಹಾಗೆ ನೀವೆಲ್ಲ ಆಶೀರ್ವಾದ ಮಾಡಿ ಅಂತ ನಿಮ್ಮಲ್ಲಿ ಕೇಳಿಕೊಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಕೃತಜ್ಞತೆ ಅರ್ಪಿಸ್ತೇನೆ. ಯಕ್ಷಗಾನ ವಿಶ್ವಗಾನ ನಮಸ್ಕಾರ.